ಕುಮಟಾ ತಾಲೂಕಿನ ಹೆಗಲೆಯ ಶ್ರೀ ಕ್ಷೇತ್ರ ಭುಜಗಪುರದ ಮಹಾರಾಜ್ಞಿ ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯದಲ್ಲಿ ಕಳೆದ 5 ದಿನಗಳಿಂದ ನಡೆದ ಅಯುತ ಚಂಡಿಕಾ ಮಹಾಯಾಗ ಮಹಾರುದ್ರಾನುಷ್ಠಾನ ಶ್ರೀ ರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಸಂಪನ್ನಗೊಂಡಿತು.
ಭಾರತ ದೇಶದ ಇತಿಹಾಸದಲ್ಲಿಯೇ ಬೆರಳೆಣಿಕೆಯಷ್ಟು ಬಾರಿ ನಡೆದಿರುವ ಆಯುತ ಚಂಡಿಕಾ ಮಹಾಯಾಗ ಮಹಾರುದ್ರಾನುಷ್ಠಾನವನ್ನು ಆಯೋಜಕರಾದ ವಿನಾಯಕ ಶ್ರೀಧರ ಹೆಗಡೆ ಮತ್ತು ಗುರುಪ್ರಕಾಶ್ ಗಣೇಶ ಹೆಗಡೆ ಸಹೋದರರು ಕುಮಟಾ ತಾಲೂಕಿನ ಹೆಗಲೆಯ ಶ್ರೀ ಕ್ಷೇತ್ರ ಭುಜಗಪುರದ ಮಹಾರಾಜ್ಞಿ ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯದಲ್ಲಿ ಹಮ್ಮಿಕೊಂಡಿದ್ದರು. ಜನವರಿ 24ರಿಂದ ಆರಂಭಗೊಂಡ ಮಹಾಯಾಗವು ಜನವರಿ 28ರ ಮಧ್ಯಾಹ್ನ ಮಹಾಪೂರ್ಣಾಹುತಿಯೊಂದಿಗೆ ಸಂಪನ್ನಗೊಂಡಿತು. ಶ್ರೀ ಸಂಸ್ಥಾನ ಗೋಕರ್ಣದ ಶ್ರೀ ರಾಮಚಂದ್ರಾಪುರ ಮಠದ ಪರಮಪೂಜ್ಯ ಶ್ರೀಮದ್ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳ ದಿವ್ಯಾಶೀರ್ವಾದಗಳೊಂದಿಗೆ ಈ ಮಹಾಯಾಗವು ಹಿರಿಯರಾದ ಶ್ರೀಧರ ಕೃಷ್ಣ ಹೆಗಡೆ ಅವರ ನೇತೃತ್ವದಲ್ಲಿ ತಾಂತ್ರಿಕರಾದ ಆಗಮಶ್ರೇಷ್ಠ ವೇದಮೂರ್ತಿ ಶಂಕರಭಟ್ಟ ಕಟ್ಟೆ ಅವರ ಆಚಾರ್ಯತ್ವದಲ್ಲಿ 300ಕ್ಕೂ ಅಧಿಕ ವೈದಿಕ ಶ್ರೇಷ್ಠರ ಸಹಯೋಗದಲ್ಲಿ ನೆರವೇರಿತು. ಭಾನುವಾರ ಸುಹಾಸಿನಿಯರಿಂದ ಲಕ್ಷ ಕುಂಕುಮಾರ್ಚನೆ ಸಮರ್ಪಣೆ, ಮಹಾಪೂಜೆ, ತೀರ್ಥಪ್ರಸಾದ ವಿತರಣೆ ನಡೆಯಿತು. ಲೋಕ ಕಲ್ಯಾಣಾರ್ಥವಾಗಿ ಕೈಗೊಂಡ ಈ ಮಹಾಯಾಗದ ಮಹಾಪೂರ್ಣಾಹುತಿಯನ್ನ ಶ್ರೀಗಳೇ ನೆರವೇರಿಸಿದ್ದು ವಿಶೇಷವಾಗಿತ್ತು. ಬಳಿಕ ಶ್ರೀಗಳು ಮಹಾರಾಜ್ಞಿ ಶ್ರೀ ದುರ್ಗಾಪರಮೇಶ್ವರಿ ದೇವಿಯ ದರ್ಶನ ಪಡೆದು ಆಶೀರ್ವಚನ ನೀಡಿದ ಶ್ರೀಗಳು ಈರ್ವರು ಸಹೋದರರ ಸಂಕಲ್ಪಕ್ಕೆ ಇಡೀ ಊರೇ ಹೆಗಲು ನೀಡುವ ಮೂಲಕ ಬಲು ಅಪರೂಪವಾದ ಇಂಥ ಮಹಾಯಾಗವನ್ನು ನಿರ್ವಿಘ್ನವಾಗಿ ನೆರವೇರಿಸಿರುವುದು ನಿಜಕ್ಕೂ ಪುಣ್ಯದ ಕಾರ್ಯ. ಹಿಂದೆ ಅಶ್ವಮೇಧ ಯಾಗ ಎಂಬುದು ಎಷ್ಟು ಕಠಿಣವೋ ಅಂತೆಯೇ ಈಗಿನ ಕಾಲದಲ್ಲಿ ಆಯುತ ಚಂಡಿಕಾ ಮಹಾಯಾಗ ಅಷ್ಟೇ ಕಠಿಣವಾಗಿದೆ. ಅಂತ ಮಹಾಯಾಗವನ್ನ ನೆರವೇರಿಸಿರುವುದು ಶ್ರೀ ಮಹಾರಾಜ್ಞಿ ದೇವಿಯ ಅನುಗ್ರಹದಿಂದಲೇ ಎಂದ ಶ್ರೀಗಳು, ಈ ಮಹಾಯಾಗ ಇತರರಿಗೂ ಪ್ರೇರಣೆಯಾಗಲಿ, ಜೀವನದಲ್ಲಿ ಒಮ್ಮೆಯಾದರೂ ಇಂಥ ಸತ್ಕಾರ್ಯ ಮಾಡುವ ಪ್ರಯತ್ನ ಪ್ರತಿಯೊಬ್ಬರೂ ಮಾಡಬೇಕು. ಧಾರ್ಮಿಕ ಕಾರ್ಯಗಳನ್ನು ಕೈಗೊಳ್ಳುವ ಕಿಚ್ಚು ಪ್ರತಿಯೊಂದು ಯುವಕರಲ್ಲೂ ಜಾಗೃತವಾಗಲಿ ಎಂದು ಆಶಿಸಿದರು. ಬಳಿಕ ಶ್ರೀಗಳು ಭಕ್ತರಿಗೆ ಮಂತ್ರಾಕ್ಷತೆಯನ್ನು ನೀಡಿ ಹರಸಿದರು. ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ ಭಕ್ತರು ಯಜ್ಞಕುಂಡಗಳಿಗೆ ನಮಸ್ಕರಿಸಿ ಪ್ರದಕ್ಷಿಣೆಗೈದು ಪ್ರಸಾದ ಭೋಜನ ಸ್ವೀಕರಿಸಿ ಕೃತಾರ್ಥರಾದರು. Canara Plus News, Kumta.